ಒಳ ಮೀಸಲಾತಿ ಜಾರಿಗಾಗಿ ನಮ್ಮ ಮಾದಿಗ ಸಮುದಾಯದ ವತಿಯಿಂದ ಜೂನ್ ಒಂಬತ್ತರಂದು ಇಂದು ಬೆಂಗಳೂರಿನಲ್ಲಿ ಏರ್ಪಡಿಸಿರುವ ಮಾದಿಗರ ಕ್ರಾಂತಿಕಾರಿ ಸಂಘರ್ಷ ಸಮಾವೇಶಕ್ಕೆ ನಮ್ಮ ಕೃಷ್ಣರಾಜನಗರ ಮತ್ತು ಸಾಲಿಗ್ರಾಮ ತಾಲೂಕುಗಳಿಂದ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ಸಮುದಾಯವರು ಭಾಗವಹಿಸಿ ಈ ಹೋರಾಟ ರಾಜ್ಯ ಮಟ್ಟದ ನಾಯಕರಿಗೆ ಸಂಪೂರ್ಣ ಬೆಂಬಲದ ಜೊತೆಗೆ ಸಹಕಾರವನ್ನು ನೀಡಲಾಗುತ್ತಿದೆ ಎಂದು ಸಾಲಿಗ್ರಾಮ ಮತ್ತು ಕೃಷ್ಣರಾಜನಗರ ತಾಲೂಕಿನ ಮುಖಂಡರು ತಿಳಿಸಿದರು.
ಇಂದು ಅಂದರೆ ಒಂಬತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಳ ಮೀಸಲಾತಿ ಭಾಸ್ಕರ್ ಪ್ರಸಾದ್ ನೇತೃತ್ವದ ಒಳ ಮೀಸಲಾತಿ ಹೋರಾಟ ಹೋರಾಟಕ್ಕೆ K R Nagar ತಾಲೂಕಿಂದ ಸುಮಾರು ಐವತ್ತಕ್ಕೆ ಎಪ್ಪತ್ತೈದು K R ನಗರ ಮತ್ತು ಸಾಲಿಗ್ರಾಮ ತಾಲೂಕಿನಿಂದ ಸುಮಾರು ಎಂ ಎಂಬತ್ತರಿಂದ ನೂರಕ್ಕೂ ಎಂಬತ್ತರಿಂದ ನೂರು ಜನಗಳು ಇಲ್ಲಿಂದ ಪಾದಯಾತ್ರೆ ಹೋಗ್ತಾ ಇದ್ದೀವಿ. ಜೊತೆಗೆ ಹೋರಾಟ ಸಮಿತಿಗೆ ಬೆಂಬಲ ಇಡೀ ಸಮುದಾಯ ಇಡೀ ಸಮುದಾಯದ ಪರವಾಗಿ ಹಾಗೂ ತಾಲೂಕಿನ ಎರಡು ತಾಲೂಕಿನ ಪರವಾಗಿ ಬರ್ತಾ ಇರುವಂಥ ಸಮುದಾಯದ ಮುಖಂಡರುಗಳಿಗೆ ಹಾಗೂ ನಾಯಕರಿಗೆ, ಹೋರಾಟಗಾರರಿಗೆ ಈ ಸಮಿತಿಯ ಪರವಾಗಿ ಭೀಮವಂದನೆಗಳನ್ನ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಮಾದಿಗ ಸಮಾಜದ ಸಾಲಿಗ್ರಾಮ ಮತ್ತು K R ನಗರ ತಾಲೂಕಿನ ನಮ್ಮ ಮಾದಿಗ ಸಮಾಜದ ಜನಗಳು ಸುಮಾರು ನೂರೈವತ್ತರಿಂದ ಇನ್ನೂರು ಜನಗಳು ಈ ಪಾದಯಾತ್ರೆಗೆ ನಾವು ಬೆಂಗಳೂರು ಕ್ರೀಡಾಂಗಣ ಪಾರ್ಕ್ಗೆ ಭಾಗವಹಿಸ್ತಾ ಇದ್ದೀವಿ. ನಮ್ಮ ಅಣ್ಣ ತಮ್ಮಂದಿರಿಗೆ ಒಳ್ಳೆ ಯಶಸ್ಸು ಬರಲಿ ಅಂತ ನಾನು ಈ ತಾಲೂಕದಿಂದ ಮಾದಿಗ ಸಮಾಜದ ಚೆಲುವರಾಜು ಚಿಕ್ಕಬೇರಿಯ ನಾನು ಕೇಳ್ಕೊತಾ ಇದ್ದೀನಿ.